ಎಲ್ಲ ರೀತಿಯಲ್ಲೂ ಮಠಕ್ಕೆ ನಡ್ಕೊಂಡಿರ್ತಕ್ಕಂಥ, ಅದರಲ್ಲೂ ಆ ನನ್ನ ಕ್ಷೇತ್ರ ಮಾಗಡಿಯ ಜಾಗದಿಂದ ಬಂದಂಥ ಪೂಜ್ಯರಿಗೆ ಆತ್ಮೀಯನಾಗಿದ್ದೆ ಅಂತ ತಮ್ಮಂದ ಹೇಳ್ಕೊಳ್ಳೋಕೆ ನನಗೂ ಕೂಡ ಸಂತೋಷವಾಗುತ್ತೆ. ನಾವೆಲ್ಲರೂ ಕೂಡ ನೋಡಿರ್ತಕ್ಕಂಥದ್ದು, ಹಿಂದೆ ನಾವು ಬಸವಣ್ಣವ್ರು ನೋಡಿರಲಿಲ್ಲ, ಆದರೆ ಪರಮಪೂಜ್ಯ ಶ್ರೀಗಳ ಜೊತೆ ಒಡನಾಟ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಅವರು ಗ್ರಾಮೀಣ ಬಸವ ಜಯಂತಿಗೆ ಬಂದು ನಾಟಕದಲ್ಲಿ ಕುಳಿತುಕೊಳ್ಳೋರು. ಇಡೀ ರಾತ್ರಿ ನಾಟಕವನ್ನು ನೋಡೋದಲ್ಲದೆ ಅವರ ಪ್ರವಚನ ಹೇಗಿತ್ತು ಅಂತ ಹೇಳಿದ್ರೆ, ಹಿಂದಿನ ಪ್ರಶಸ್ತ ಮತ್ತು ಮುಂದಿನ ವಿಷಯಗಳ ಬಗ್ಗೆ ಪ್ರಚಲಿತವಾದಂಥ ವಿಷಯಗಳನ್ನು ಚರ್ಚೆ ಮಾಡೋದ್ರಲ್ಲಿ ಅವರು ಎಷ್ಟು ವಿದ್ವಾಂಸರಾಗಿದ್ದರು ಅನ್ನೋದನ್ನು ನೋಡಿದಾಗ ನಾವು ತ್ರಿವಿಧ ದಾಸೋಹಿಗಳು ಅನ್ನೋದು, ಯಾಕೆಂದರೆ ಅವ್ರು ಕೊಟ್ಟಿರ್ತಕ್ಕಂಥ 18,000 ಮಕ್ಕಳು ಒಂದು ಸಾರಿ ಅದು.
ಶಿವಕುಮಾರ ಸ್ವಾಮಿ ಚಾರಿಟಬಲ್ ಟ್ರಸ್ಟಿನ ನಮ್ಮ ವೆಂಕಟೇಶ್ ಗೌಡರು ಮತ್ತು ಅವರ ಬಳಗ ಬಹಳ ಉತ್ತಮವಾದಂಥ ಕಾರ್ಯಕ್ರಮ. ಇಲ್ಲಿ ಮಾತಾಡೋದಲ್ಲ, ಇದು ಹೃದಯದ ಮಿಡಿತವೇ ಮಾತಾಗಿ ಹೊರಬಂದಿದೆ ಇವತ್ತು ಮಾತನಾಡಿದವರಲ್ಲಿ. ಅಂತ ಒಳ್ಳೆ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಗುರುಸ್ಮರಣೆಯನ್ನ ಮಾಡ್ತಾ ಇದ್ದೇವೆ. ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರನ್ನ ನಾವು ಯಾವುದೇ ಒಂದು ಭಾವದಿಂದ ಹೊಗಳಿದ್ರೂ ಸಹ ಅವೆಲ್ಲವೂ ಮಾತು ಮೌನವಾಗಿ ಹೋಗ್ತದೆ. ಅವರು ಅದರಿಂದ ಮೇಲೆ ನಿಲ್ತಾರೆ. ಮಾತು ಮೌನವನ್ನ ದಾಟಿ ಹೋಗ್ಲಿಕ್ಕೆ ಆಗೋದಿಲ್ಲ. ಮಾತು ಮನಂಗಳಿಗೆ ಅತ್ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಅಂತ ಹೇಳಿ ಪೂಜ್ಯರನ್ನ ನಾವು ಗುರುತಿಸಬಹುದು. ಅವರು ನಮ್ಮೆಲ್ಲರ ಮಧ್ಯೆ ಇದ್ದರು. ಹೇಗಿದ್ದರು? ಇಲ್ಲದಂತೆ ಇದ್ದರು. ಅವರು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರು, ಇದು ನನ್ನಿಂದ ಆಯಿತು ಅಂತನ್ನುವಂಥ ಮಾತು ಯಾವತ್ತೂ ಅವ್ರದ್ದಿರ್ಲಿಲ್ಲ. ಅದು ಎಲ್ಲರಿಗಾಗಿ ಅಂತ ಅನ್ನುವಂಥ ಭಾವನೆ ಇತ್ತು. ಅಪ್ಪ ಬಸವಣ್ಣನವರು ಹೇಳಿದ ಹಾಗೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಿರಬೇಕು ಅಂತನ್ನುವಂಥ ನೆಲೆಯಲ್ಲಿ ಅವರೆಲ್ಲರ ಹೃದಯದ ಜ್ಯೋತಿಯೇ ಪರಮ ಪೂಜ್ಯರು. ಅಷ್ಟೇ ಅಲ್ಲ, ಯಾವುದಾದ್ರೂ ಒಂದು ಮನಸ್ಸಿನಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅನ್ನುವಂಥ ರೀತಿಯಲ್ಲಿ ಅಶಕ್ತತೆಯಿಂದ, ಅನಾಥ ಪ್ರಜ್ಞೆಯಿಂದ ಬಂದವರಿಗೆ ಸಂಪೂರ್ಣವಾಗಿ ಆಶ್ರಯ ಕೊಟ್ಟು ಬೆಳೆಸಿದವರವರು.
ಒಂದಲ್ಲ ಎರಡಲ್ಲ, ಒಂದು ರೀತಿಯಿಂದ ಲಕ್ಷಾಂತರ ಜನ ಪೂಜ್ಯರಿಂದ ಆ ವ್ಯವಸ್ಥೆಯನ್ನ ಪಡೆದಿದ್ದಾರೆ. ನಮ್ಮ ಇವರು ಹೇಳ್ತಾರೆ, ಜಿ.ಎಸ್. ಶಿವರುದ್ರಪ್ಪನವ್ರ ಕವಿಗಳ ಒಂದು ಸಾಲು ಹೇಳ್ತೇನೆ, ದೀನ ಅನಾಥರ ದುಃಖಿ ದರಿದ್ರರ ಮುರುಕು ಗುಡಿಸಲಲ್ಲಿ ಉಪವಾಸಿ. ನೋಡಿ, ಒಂದು ಮಾತು ಹೇಳ್ತೇನೆ, ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಮಹಾನಾಯಕರುಗಳು ಬಂದು ಕೂತ್ಕೊಂಡು ಮಾತಾಡುವಂಥ ಸನ್ನಿವೇಶದಲ್ಲಿ, ಯಾವುದೇ ಒಂದು ಸನ್ನಿವೇಶದಲ್ಲಿ ಯಾರಾದರೂ ಒಬ್ಬರು ಬಂದ್ರೆ ಮೊದಲು ಗುರುಗಳ ಹತ್ರ ಸಮಯ ನಿಶ್ಚಯ ಮಾಡ್ಕೊಂಡು ಬರಬೇಕು ಅಂತ ನಾವೆಲ್ಲ ಹೇಳ್ತೇವೆ. ಆದ್ರೆ ಪೂಜ್ಯರ ಹತ್ರ ಆ ರೀತಿ ಯಾವುದೂ ಇರಲಿಲ್ಲ. ಅವರು ಮಂತ್ರಿಗಳು, ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತಾ ಇದ್ರು. ಯಾರೋ ಒಬ್ಬ ಹಳ್ಳಿ ರೈತ ಒಂದು ಹಣ್ಣಿನ ಒಂದು 4 ಹಣ್ಣುಗಳು ತೆಗೆದುಕೊಂಡು ಬಂದು ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದ. ಮಂತ್ರಿಗಳನ್ನ ಬಿಟ್ಟು, ಏನೋ ಗೌಡ ಯಾವಾಗ ಬಂದೆ, ಏನ್ ಸಮಾಚಾರ, ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಾ, ಬೆಳೆ ಹೇಗಿದೆ, ಪ್ರತಿಯೊಂದನ್ನು ಕೇಳಿ ಅವನನ್ನ ಹೋಗು.